ಪಂಡ್ರ ನಮ್ಮ ಹಂಡ್ರ ಬೇರೆ ಅರ್ಧ ಹಾಕ್ಬಿಡ್ತು ಇವತ್ತು ಪಂಢರಪುರಕ್ಕೆ ಬರೋಷ್ಟ್ರಲ್ಲಿ. ಸೂಪ್ ಇಳೀತದೆ, ಲೆಮನ್ ಸೂಪ್, ಆರೆಂಜ್ ಸೂಪ್, ಎಲ್ಲ soup, all fruit vegetable soup mix ಮಾಡ್ತೀನಿ. ತಗೊಂಡಿರೋ ಜಾಗಕ್ಕೆ ಸರಿಯಾಗಿ ಮಾಡ್ತೀನಿ ಇದನ್ನೆಲ್ಲ. ಹಾಯ್ ಹಲೋ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವಾಗ ಡೇ 6, ಇವಾಗ ಡೇ 7 ನೋಡಿ, ದಿನಾನೂ ಗೊತ್ತಾಗ್ತಾ ಇಲ್ಲ, ಆ ಲೆವೆಲ್ಗೆ ಸ್ಟ್ರೆಸ್ ಆಗಿದೆ. 7ನೇ ದಿನ ಶಿರ್ಡಿಯಿಂದ ದರ್ಶನ ಮುಗಿಸ್ಕೊಂಡು, ಸೊ ಇವಾಗ ಬೆಳಗ್ಗೆ ಆಗಿದೆ 7:30, ಓಡ್ತಾ ಇದೀವಿ ಇಲ್ಲಿಂದ. ಇವತ್ತು 1000 ಕಿಲೋಮೀಟ್ರ್ ಹೊಡಿಬೇಕು. ಇದೊಂದು ಟಾಸ್ಕ್ ಅಲ್ಲ, ಇದೊಂದು ರೆಕಾರ್ಡ್ ನಮ್ಮ ಎಲ್ಲ ರೈಡಿಂಗ್ ಹಿಸ್ಟ್ರಿಲಿ. ಯಾಕಂದರೆ ಒಂದು ವಾರದಲ್ಲಿ ಮೊದಲನೇ ದಿವಸ 1000, ಕೊನೆ ದಿವಸ 1000 ಹೊಡೆದಿದ್ವಿ. ಇವಾಗ ಅದಕ್ಕೆ ಎಲ್ಲ ಬೇಗ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ಬಟ್ ತುಂಬ ಲೇಟ್ ಆಗೋಯ್ತು. ಬಟ್ ಪರವಾಗಿಲ್ಲ, ಅರ್ಜೆಂಟ್ ಮಾಡಿದಷ್ಟು ನಿದ್ದೆಗೆಟ್ಟರು ಕಷ್ಟ ಅಂದ್ಬಿಟ್ಟು ಈಗ ಆರಾಮಾಗಿ ಹೋಗ್ತಾ ಇದ್ದೀವಿ. ಇವಾಗ ಫಸ್ಟ್ ಹೋಗೋದು ಶನಿ ಸಿಂಗಾಪುರು, ಶನಿ ಸಿಂಗಾಪುರಿಂದ ಡೈರೆಕ್ಟ್ ಬೆಂಗಳೂರು. ನೋಡೋಣ ಏನಾಗುತ್ತೆ ಏನು ಬಿಡುತ್ತೆ ಅಂತ. ಹೋಗ್ತಾ ಒಂದು ಲೈಟಾಗಿ ಒಂಚೂರು ಹಾಲು ಕುಡ್ಕೊಂಡು ಓಡೋಣ ಬನ್ನಿ, ನಿಮ್ಗೆ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಸೊ ಸ್ನೇಹಿತರೆ, ಇವಾಗ ರೂಮಿಂದ ಹೊರಟಿದ್ವಿ, ಸಾಯಿ ಆಶೀರ್ವಾದ ಅಂತ ನಾವು ಉಳ್ಕೊಂಡಿದ್ದು ರೂಮು. ಹಾಂ, ಇವಾಗ ಸಿಕ್ಕಾಪಟ್ಟೆ ಟಾಸ್ಕ್ ಇದೆ ಇವತ್ತು. 130 ಕಿಲೋಮೀಟ್ರ್ ಶನಿ ಸಿಂಗಾಪುರು, ಅಲ್ಲಿಂದ ಮತ್ತೆ 1000 ಬೆಂಗಳೂರು. ಹರಿದೋಗುತ್ತೆ ಗ್ಯಾರಂಟಿ. 1130 ಹೊಡಿತಿದ್ದೀವ ಇವತ್ತು. ಇವಾಗೆಲ್ಲ ನಿದ್ದೆ ಬರೋದು, ಇನ್ನೇನು ಬೆಂಗಳೂರು 200 ಕಿಲೋಮೀಟ್ರು 150 ಕಿಲೋಮೀಟ್ರು ಇದೆ ಅನ್ನಂಗೆ ಬರುತ್ತೆ ನೋಡ್ರಿ. ಇಲ್ಲಿ ನೋಡು, ಅಬ್ಸರ್ವ್ ಮಾಡ್ರಿ, ಅಲ್ಲಿವರೆಗೂ ನಿದ್ದೆ ಬರೋಲ್ಲ. ಏಯ್ ನಿನ್ನ ಹೆಂಗಡ್ಡ ಅಲ್ಲಿ ನೋಡಿ, ಹೆಂಗಡ್ಡ ಬಂದ. ಸೊ ಸ್ನೇಹಿತರೆ, ಇವಾಗ ಶನಿ ಸಿಂಗಾಪುರ್ಗೆ ಎಷ್ಟು ಕಿಲೋಮೀಟ್ರ್ ಇದೆ ಮಚ್ಚಿ? ಎಷ್ಟು? 44 ಕಿಲೋಮೀಟ್ರ್ ಮಾತ್ರ ಬಾಕಿ ಇದೆ. ಸೊ ಹೋಗ್ತಾ ಇದೀವಿ. ರೋಡ್ ಮಾತ್ರ ತೀರಾ ವರ್ಸ್ಟ್ ಇದೆ ಗುರು, ದೇವ್ರಾಣೆ. ಇಲ್ಲಿ ಬರೋರ್ಗೆಲ್ಲ ಸೂಪು ಸೂಪ್ ಇಳೀತದೆ, ಲೆಮನ್ ಸೂಪ್, ಆರೆಂಜ್ ಸೂಪ್, ಎಲ್ಲ soup, all fruit vegetable soup mix. ಆಮೇಲೆ ನಮ್ಮ ಭುವನ್ ಟೈರ್ ಫ್ಲಾಟ್ ಅಂದ್ರೆ ಫುಲ್ಲು ಟೈರು ಫ್ಲಾಟ್ ಆಗಿದೆ, ಅದಕ್ಕೆ ಒಂದು ಸ್ಪೀಡಾಗಿ ಬರ್ತಾ ಇಲ್ಲ, ನಿಧಾನಕ್ಕೆ ಬರ್ತಾ ಇದ್ದಾನೆ. ಅಲ್ಲಿ ನೋಡಿ ತುಂಬಾ ಹಿಂದೆ ಉಳ್ಕೊಂಡ್ಬಿಟ್ಟಿದ್ದಾನೆ. ಫಸ್ಟ್ ಟೈಮು ಭುವನ್ನ ಹಗ್ಗ ಹಾಕ್ಬಿಟ್ಟು ಕಟ್ಟಾಕ್ದಂಗೆ ಆಗಿದೆ ಟೈರ್ ಸ್ವಲ್ಪ ಇದಾಗಿರೋದಕ್ಕೆ, ಇಲ್ಲಾಂದ್ರೆ ನುಗ್ಗಾಡ್ಬಿಡೋನು KSRTC bus ಥರ. ನಮ್ಮ ಕಿರಿಕೋರು ಯಾವ ಬೈಕಿಗೂ ಯಾರಿಗೂ ಕಮ್ಮಿ ಇಲ್ಲ ನಾನು ಅನ್ನಂಗೆ ಹೆವಿ ಬೈಕ್ ರೈಡ್ ಮಾಡ್ತಾವ್ರು ನಮ್ಮ ಜೊತೆ. ಆಫ್ ರೋಡ್ ಅಂದ್ರೆ ಆಫ್ ರೋಡು, ರೋಡ್ ಅಂದರೆ ರೋಡು, ಹೈವೇ ಅಂದರೆ ಹೈವೇ, ಸಮ ಮಾಡ್ತಾವ್ರೆ. ಬೆಂಗ್ಳೂರ್ಗೆ ಹೋದ್ಮೇಲೆ ಯಾವ್ಯಾವ ಪಾರ್ಟ್ಸು ಎಲ್ಲೆಲ್ಲಿ ನೋವು ಬರ್ತದೋ ದೇವ್ರಿಗೆ ಗೊತ್ತು. ಎಷ್ಟೇ ಬೇಗ ಎದ್ದು ಇದು ಮಾಡೋಣ ಅಂತ ಅನ್ಕೊಂತೀವಿ ನೋಡಿ. ಇಷ್ಟು ದಿವಸ ಎಲ್ಲ ಆರಾಮಾಗಿ ಎದ್ದೇಳ್ತಾ ಇದ್ದೆ, ಇವತ್ತು ಬೆಳಗ್ಗೆ ತಲೆನೇ ಹಿಡ್ಕೊಂಡ್ಬಿಡ್ತು ಗುರು. ಯಪ್ಪ, ಕಣ್ಬಿಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಕಷ್ಟಪಟ್ಟು ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಎದ್ದು ಎಷ್ಟು ಗಂಟೆಗೆ ಹೊರಟ್ವಿ ಮ್ಯಾಮ್? 7:30 ಆಗಿತ್ತಲ್ಲ.
7:30 ಹೊರಟ್ವಿ ಅಲ್ಲಿಂದ. ಪರವಾಗಿಲ್ಲ, ಏನೋ 44 ಕಿಲೋಮೀಟ್ರ್, ಮುಕ್ಕಾಲು ಗಂಟೆ ಹೋಗಿ ಶನಿ ಶಿಂಗ್ಣಾಪುರ್ ರೀಚ್ ಆಗ್ಬಿಟ್ಟು ಅಲ್ಲೊಂದು ಅರ್ಧ ಗಂಟೆ ದರ್ಶನ ಮಾಡಿಕೊಂಡು ಹೊರಟ್ರೆ ಮುಗೀತು. ಸೊ ನಾಷ್ಟಾನೂ ಅಷ್ಟೇ ಮಾಡಬೇಕು. ನಾಷ್ಟ ಮಾಡಿಕೊಂಡು ಆಮೇಲೆ ಎಲ್ಲೂ ಇಲ್ಲ, ನಾನ್ ಸ್ಟಾಪ್ ಬೆಂದಾಕಾಳೂರು ಅಷ್ಟೇ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Okay, bye. So ಸ್ನೇಹಿತರೆ, ಇವಾಗ ಶನಿ ಸಿಂಗಾಪುರ್ ಹತ್ತತ್ರ ಬಂದಿದ್ದೀವಿ. ರೋಡ್ ಅಂತೂ ಮೊದಲೇ ಹೇಳ್ದಂಗೆ ವರ್ಸ್ಟಿದೆ, ಬಟ್ ಇವಾಗ ಮುಂದೆ ಬಂದಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಸುಮಾರಾಗಿದೆ ಇಲ್ಲಿಂದ ಈಗ ಬರ್ತಾ. ಬಟ್ ಏನು ಪ್ರಾಬ್ಲಮ್ಮು ಅಂದರೆ ಊರು ಸೆಂಟ್ರಲೆಲ್ಲ ಊರು ಸಿಗುತ್ತಲ್ಲ, ಊರು ಜನ ಎಲ್ಲ ಮೈ ಮೇಲೆ ಬರ್ತಾರೆ ಗುರು. ಥೋ ಅಸಹ್ಯ, ಇಂಡಿಕೇಟ್ರ್ ಹಾಕಲ್ಲ, ಏನೂ ಹಾಕಲ್ಲ ಅವರು. ನಮ್ಮ ಕರ್ನಾಟಕದಲ್ಲಿ ನಾನೇನು ಟ್ಯಾಕ್ಸ್ ಕಟ್ಟೋದು, ನನ್ನಿಂದ ಗೌರ್ಮೆಂಟೇ ನಡೀತೈತೆ ಅನ್ನೋ ಲೆವೆಲ್ಗೆ ಇಲ್ಲಿ ಗಾಡಿ ಓಡಿಸ್ತಾರೆ. ಆಮೇಲೆ ಏನಾರು ಅಂದರೆ ಕೈಕುರಿ ಅಂತಾರೆ, ಗೊತ್ತಲ್ಲ ಮಹಾರಾಷ್ಟ್ರ ಭಾಷೆ ಮಾತಾಡ್ಕೊಂಡು. ಬಟ್ ಸದ್ಯ ಕರ್ನಾಟಕಕ್ಕೆ ಹೋಗ್ತಾ ಇದೀವಲ್ಲ ಆರಾಮಾಗಿ. ಈಗ ಅದೇ, ಈಗಿನ್ನ ನಾಷ್ಟ ಮಾಡಿಲ್ಲ, ಇವರೆಲ್ಲ ಮೂರು ವಡೆ ತಿನ್ಬಿಟ್ಟು ಸೆಟ್ ಆಗ್ಬಿಟ್ರು ಲೈಟಾಗಿ. ನಾನಲ್ಲೇ ಒಂದೇ ಸತಿ ನೀಟಾಗಿ ನಾಷ್ಟ ಮಾಡೋಣ ಅಂತ, ಇಲ್ಲಾಂದ್ರೆ ಸುಮ್ಮನೆ ಬಾತ್ರೂಮ್ ಹುಡಿಕೊಂಡು ಬಾಗಿಲುಗಳು ತಟ್ಕೊಂಡು ಕಷ್ಟ ಆಗ್ಬಿಡುತ್ತೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ದೇವಸ್ಥಾನ ಬಂತು, ಮುಂದೆ ಲೆಫ್ಟು ಏನೋ. ಸೊ ಪಾರ್ಕಿಂಗ್ ಆಯಿತು, ಇನ್ನು ದೇವಸ್ಥಾನ ದರ್ಶನಕ್ಕೆ ಹೋಗೋದು ಮಾತ್ರ ಬಾಕಿ. ಸೊ ಸ್ನೇಹಿತರೆ, ಇವಾಗ ದರ್ಶನ ಮುಗೀತು. ದರ್ಶನ ಮುಗಿಸ್ಕೊಂಡು ಹೊರಟಿದ್ದೀವಿ ಇವಾಗ. ನೋಡಿ, ನನ್ನ ಗಾಡಿ ಎಲ್ಲ ರೆಡಿಯಾಗಿದೆ. ಈ ಗಾಡಿ ವೆಯ್ಟ್ ಹಾಕ್ಕೊಂಡು ಇಷ್ಟು ಹೊಡಿತಾ ಇದ್ದೀನಿ, ನನ್ನ ಕೈಲೇ ಆಗ್ತಾಯಿಲ್ಲ, ಅಷ್ಟು ಬಾಡಿ ಪೇನ್ ಆಗ್ತಾಯಿದೆ. ಯಪ್ಪ ಕಲ್ಕಿ, ನೀನು ಮೆಚ್ತೆ ಕಣೋ ನನ್ನ ಮಗನೇ. ನಾನು ಸಾಯೋವರೆಗೂ ನೀನು ಮಾರಲ್ಲ ನಾನಂತ. ಯಾವ ದೊಡ್ಡ ಗಾಡಿ ತೊಗೊಂಡ್ರು ನೀನು ಇಟ್ಕೊಂಡೇ ಇಟ್ಕೊತೀನಿ. ಯಾಕಂದರೆ ನಿನ್ನ ಜೊತೆಲಿರೋ ನೆನಪುಗಳಿದೆಯಲ್ಲ, ಅವೆಲ್ಲ ನೆಕ್ಸ್ಟ್ ಲೆವೆಲ್ ನೆನಪುಗಳು. ಆ್ಯಂಡ್ ಮೋರ್ ಓವರ್ ಇವಾಗ ಏನಪ್ಪ ಕೆಲಸ ಅಂದರೆ ಡೈರೆಕ್ಟ್ ಬೆಂಗ್ಳೂರಿಗೆ ಹೊಡೆಯೋದು, ಇನ್ನೇನಿಲ್ಲ ಇವಾಗ ಕೆಲಸ. ಡೈರೆಕ್ಟ್ ನಾಷ್ಟ ಮಾಡಿಕೊಂಡು ಬೆಂಗ್ಳೂರಿಗೆ ಹೋಗ್ತಾ ಇರೋದಷ್ಟೇ. ನಾಷ್ಟ ಮುಗಿಸ್ಕೊಂಡು ಆರಾಮಾಗಿ ಬೆಂಗ್ಳೂರಿಗೆ ಹೋಗ್ತಾ ಇರೋಣ ಬನ್ನಿ. ವಾ, ಏನಕ್ಕಯ್ಯ ನಮಗೆ ರೇಸ್ ಕೊಡಕತ್ತಿ, ಬೇಡ ಅಕ್ಕಯ್ಯ, ಹಂಗೆ ಕರ್ಕೊಂಡು ಹೋಗ್ಬಿಡಕ್ಕಯ್ಯ ಬೆಂಗ್ಳೂರ್ವರೆಗೂ. ಏನು ಅಕ್ಕ ನುಗ್ಗಾಕತ್ತಾಳು ಯಪ್ಪ.
ಅಬ್ಬಾ, ಗುಂಡಿ ಗುಂಡಿ ಗುಂಡಿ. ಸೆಂಟ್ರಲ್ ನಂದಲ್ಲ ಅನ್ನಂಗೆ ನಂದೊಂದು ಇರಲಿ ಅನ್ನಂಗೆ ಎಲ್ಲ ಕೊಟ್ಟೋಗ್ತಾ ಇದ್ದಾರೆ. ಓ ಬಾರಕ್ಕೋ ಲೆಫ್ಟ್ಗೆ, ಅದು ಯಾಕೆ ರೈಟಲ್ಲಿದ್ದೀಯಾ ಅಕ್ಕ? ಬಾಯ್, ಹುಷಾರು ಹುಷಾರು, ಡಿವಿಯೇಷನ್ ಇದೆ. ಏನಿಲ್ಲಲ್ಲ, ಒನ್ ವೇ ಏನು ಇಲ್ವಲ್ಲೋ ಮಚ್ಚ. ಹೆಂಗೋ ಮಗ ನಮ್ಮೂರೆಲ್ಲ ಬಂದ್ರೆ ಈ ಕಡೆ ಗಾಡಿ ಓಡಿಸ್ಕೊಂಡು ಹೋಗೋದು, ಹೊಸ ಹುಡುಗರು ಯಾರು ಬಂದ್ರೆ ಹೆಂಗ್ ಸಾಯ್ತಿದೀವಿ ನಾವುಗಳೇನೆ. ಗುಂಡಿ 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 ಹೆಂಗ್ ಆಡ್ತಿದೀವಿ ನಾವೇ ಗಾಡಿ ಸರ್ಪಾಸ್ ಮಾಡಕ್ ಮುಂದೆ. ಯಪ್ಪ ಶೈನಾ. ಓ ಅಕ್ಕ ಮಸಾಲೆ ಹಾಕ್ತವ್ರೆ ಬೆಳಬೆಳಗ್ಗೆ. ಈ ಧೂಳ್ ನನ್ನ ಮಗ, ಲಾರಿ ನನ್ನ ಮಗ, ಧೂಳ್ ನನ್ನ ಮಗ. ಲಾರಿ ಹಿಂದೆ ಹೋದ್ರೆ ಧೂಳು, ಹುಡುಗಿರಿಂದ್ರೆ ಹೋದ್ರೆ ಗೋಳು. ಇದೇ ನೋಡಿ ನಮ್ಮ ಬಾಳು. ಸದ್ಯ ಇಲ್ಲಾರು ಗುಂಡಿ ಸಿಗಿರ್ಬಾರ್ದಪ್ಪ ದ್ಯಾವ್ರೆ. ಏನು ಹೆಣ್ಮಕ್ಳು ಹಂಗ್ ನುಗ್ತಾ ಇದ್ರು ನಮ್ಮನ್ನ ನೋಡ್ಬಿಟ್ಟು. ಬರೀ ಗಂಡೈಕ್ಳಿಗೆ ಹತ್ಕೋತದೆ ಅನ್ಕೊಂಡೆ ಬೆಂಕಿ, ಇಲ್ಲಿ ಹೆಣ್ಣೈಕ್ಳಿಗೂ ಬೆಂಕಿ ಹತ್ಕೋತದೆ. ಹೈವೇ ಸಿಕ್ತು ಅನ್ಕೊಂತೀನಿ ಪ್ರಾಬಬ್ಲಿ. ಟೋಲ್ ಬಂತು. ಸೊ ಸ್ನೇಹಿತರೆ, ಇವಾಗ ಇಷ್ಟ ಆಯಿತು. ಶನಿ ಶಿಂಗಾಪುರಿಂದ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಹೊಸಪೇಟೆಗೆ 9 ಅವರ್ ತೋರಿಸ್ತಾ ಇದೆ, 600 ಕಿಲೋಮೀಟ್ರು. ಗೊತ್ತಿಲ್ಲ ಎಷ್ಟೊತ್ತಾಗ ನಾವು ತಲುಪೋದು ಅಂತ. ಓ ಯಾವನಲ್ಲೂ ಓಯ್ ಓಯ್ ಏನು ಅಷ್ಟೇ ಅಷ್ಟೇ ಅಷ್ಟೇ. ಹಾಂ, Himalayan Shetty है नाम।
अच्छा अच्छा। कहाँ कहाँ टूर किया अभी तक?
अभी तक साउथ इंडिया पूरा हो चुका है।
इंडिया?
हाँ, इंडिया, साउथ इंडिया पूरा हो चुका है।
हाँ।
नॉर्थ इंडिया का पहला स्टेट है महाराष्ट्र।
अच्छा, कहाँ कहाँ करने का है अभी?
हाँ, ऑल इंडिया करना है।
ऑल इंडिया करना है क्या? कितने आदमी है?
4 आदमी।
चार आदमी।
ओके भैया।
किस कंपनी से?
कंपनी कंपनी
मंडल उसका क्या नाम होगा ना आपका कुछ?
हमारा है, कंपनी नाम कुछ भी नहीं है आपकी।
आप खुद ही कर रहे?
हाँ, खुद का काम।
चार बंदे।
4 बंदे।
ये क्या है, पर्वत भी चढ़ाते हैं क्या फिर का फक्त गोड़ की टूर
हाँ, करता हूँ, सभी करता हूँ, हम लोग सभी कर रहा है।
सभी कर रहे हैं क्या? अच्छा, okay, thank you. हाँ, बहुत अच्छा लगा।
Thank you, thank you भैया, thank you, thank you.
क्या नाम सर आपका?
Puneeth,
किस स्टेट के?
Karnataka.
Okay, thank you.
Thank you, thank you. ನೋಡಿದ್ರ ಸ್ನೇಹಿತರೆ, ಬರ್ರೋ ಇಲ್ಲಿದ್ದೀರೋ?
ಏನಲ್ಲ, ಇನ್ನೂ ಹಾಕ್ಕೊಂತ ಇದ್ದಾನಾ? ಸ್ನೇಹಿತರೆ, ಇನ್ನು ಸೋಲಾಪುರಿಂದ 80 ಕಿಲೋಮೀಟ್ರ್ ದೂರನೇ ಇದ್ದೀವಿ. ಸಿಕ್ಕಾಪಟ್ಟೆ ಬ್ರೇಕು, ರೋಡೆಲ್ಲ ವರ್ಸ್ಟಿತ್ತು. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಕೆಳಗಡೆ ಕ್ಲ್ಯಾಂಪ್ ಹೋಗ್ಬಿಟ್ಟಿದೆ ಗುರು. ಥೂ, ಇನ್ನಿನ್ ಯಾವ ಗಟ್ಟಿದು ಹಾಕ್ಸೋದು ಗುರು ಕ್ಲ್ಯಾಂಪು ಇದಕ್ಕಿಂತ?
ಆ ರೋಡ್ಗೆ ಕ್ಲ್ಯಾಂಪ್ ಹೋಗ್ಬಿಟ್ಟಿದೆ.
ಅಲ್ಲ, ಅಷ್ಟು ವರ್ಸ್ಟಿತ್ತು ಹಂಗಿದ್ರೆ ರೋಡದು.
ಇದು ಅದಕ್ಕೆ ಏನಂತಾರಪ್ಪ, ಡಬಲ್ ಅದೇನೋ ಅಂತಾರಪ್ಪ, ಡಬಲ್ ಲೇಯರ್ ಮೆಟೀರಿಯಲ್ ಅದು.
ಅಷ್ಟು ವರ್ಸ್ಟಿತ್ತು ರೋಡು ಆಗಿದ್ರೆ. ರೆಡಿ ಮಾಡ್ತಾ ಇದ್ದಾರೆ ನೋಡಿ, ರೆಡಿ ಮಾಡ್ತಾ ಇದ್ದಾರೆ. ಏನು ಮ್ಯಾಮ್, ಏನು ಅನಿಸ್ತಾ ಇದೆ ನಿಮಗೆ ಇಂಥ ಸೀನ್ಗಳು?
ಏನೋ ಕಾಮನ್ ಅವೆಲ್ಲ ಇದರಲ್ಲಿ.
ಕಾಮನ್ ಅನ್ನೋಕ್ಕಿಂತ ವರ್ಸ್ಟ್ ರೋಡು. ಆ ಫೋರ್ಕ್ ಹತ್ರ ಇದ್ರೆ ಹಾಗೆ ಆಗತ್ತೆ ಅದು.
ರೋಡ್. ಹಾಂ, ಒಟ್ನಲ್ಲಿ ನಂದು ಮಾತ್ರ ಏನಾಗಿಲ್ಲ, ಅದೊಂದು ಖುಷಿ.
ಅಲ್ಲ, ಹಿಂಗೆ ಬೇರೆ ಕಡೆ ನಾವು ಬೇರೆ ಕಡೆ ಹೋದಾಗ ಇದೇ ಥರ ಆಗ್ತಾಯಿದ್ರೆ ಹೆಂಗೆ? ಸ್ಪೇರ್ ಇನ್ನೊಂದು ಇಟ್ಕೊಂಡು ಹೋಯ್ತಾ ಇರಬೇಕು ನೋಡ್ರಿ. ಈ ಥರ ಲೆವೆಲ್ ಇಟ್ಬಿಟ್ಟು ಅಲ್ಲಿ ಟಾಕ ಕೊಟ್ಬಿಟ್ಟು ಟಾಕ ಮಾಡ್ತಾರಂತೆ. ಈ ಥರ ಟಾಕ ಮಾಡ್ತಾರಂತೆ ನೋಡಿ, ಮಾಡ್ತಾ ಇದ್ದಾರೆ ವೆಲ್ಡಿಂಗು. ಅವು ನೋಡ್ತಿರ್ಬೇಕು ಸ್ನೇಹಿತರೆ, ನಮ್ಮವರು ಟೈಟ್ ಮಾಡಿದ್ರು ಕೊನೆಗೆ ಹಿಂಗೆ ರಫಾಗಿ ಬೆಂಗಳೂರವರೆಗೂ ಆಗಲಿ ಅಂತ. ಮಾಡ್ತೀನಿ ಮಾಡ್ತೀನಿ, ತೊಗೊಂಡಿರೋ ಜಾಗಕ್ಕೆ ಸರಿಯಾಗಿ ಮಾಡ್ತೀನಿ. ಇದನ್ನೆಲ್ಲ ರಿವೀಲ್ ಮಾಡ್ತೀನಿ, ಯಾರ್ದಿದು ಏನಿದು ಎಲ್ಲಿಂದು ಅಂತ. ಈ ಥರ ರೈಡಿಗೆ ಬಂದಾಗ ಈ ಥರ ನೋಡಿ, ಕಟ್ಟಾದರೆ ಎರಡೂ ಕಟ್ಟಾಗಬೇಕು ನೋಡಿ. ರೈಟಿಗೆ ಚೆನ್ನಾಗಿದೆ, ಲೆಫ್ಟದ್ದು ನೋಡಿ ಹೆಂಗೆ ಕಟ್ಟಾಗಿದೆ. ಅದಕ್ಕೇ ಹಾಕ್ಸ್ಬೇಡಿ ಯಾವತ್ತೂ ಫೋರ್ಕ್ ಲೈಟಿಗೆ ಹಾಕ್ಸ್ಬೇಡಿ clamp until and unless you are doing only road touring. ನಾವು ರೋಡ್ ಟೂರಿಂಗ್ ಅಂತಲೇ ಬಂದಿದ್ದು, ಬಟ್ ಇದ್ದಿದ್ದ ರೋಡ್ ಫೋರ್ಸ್ಗೆ ಈ ಥರ ಆಯಿತು. ಸೊ ಇದನ್ನು ರೆಡಿ ಮಾಡಿಸ್ಕೊಂಡು ಇವಾಗ ಓಡೋಣ. ಇವಾಗ ಒಂದು ಸ್ವಲ್ಪ ಮುಂದೆ ಊಟ ಹಾಕ್ಕೊಂಡು ಊಟದ ಟೈಮಿಗೆ ಸಿಗ್ತೀನಿ ಬನ್ನಿ. ಸೊ ಸ್ನೇಹಿತರೆ, ಇನ್ನೂ ನಾವು ವಿಜಯಪುರಕ್ಕೆ 130 ಕಿಲೋಮೀಟ್ರ್ ಇದೆ. ನೋಡ್ತಾ ಇರ್ಬೋದು ಹೆಂಗಿದೆ ವ್ಯೂ ಅಂತ, ಸನ್ಸೆಟ್ ವ್ಯೂ. ಸಂಜೆ ಹಾಗೆ ಹೋಯ್ತು ಗುರು. ಮತ್ತು ನನ್ನ ಬೇರೆ ಫೋರ್ ಕ್ಲ್ಯಾಂಪ್ ಕಟ್ಟಾಗೋಯ್ತು. ಆಮೇಲೆ ರೋಡ್ ಮಾತ್ರ ತುಂಬ ವರ್ಸ್ಟು. ವ್ಲಾಗ್ ನೋಡಿದ್ರಲ್ಲ, ಏಂತಕ್ಕೆ ಒಂದು ಕ್ಷಣಕ್ಕೆ ನಮಗೆ ನಮ್ಮ 4 ಜನಕ್ಕೂ ನಾವು ಏಂತಕ್ಕೆ ಬಂದ್ಬಿಟ್ವಿ ಮಹಾರಾಷ್ಟ್ರಗೆ ಅನ್ಸ್ಬಿಡ್ತು. ಆ ಲೆವೆಲ್ ವರ್ಸ್ಟ್ ರೋಡು. ಬಟ್ ಯಾರು ಬರ್ತಾ ಇದ್ದೀನ ಅಂದರೆ ದಯವಿಟ್ಟಪ್ಪ ಸುಮ್ಮನೆ ಆರಾಮಾಗಿ ಬಂದು 2 ದಿವಸ ಟೈಮ್ ತೊಗೊಂಡೋಗಿ. ಎಲ್ಲೋ ಬರ್ತಿದ್ಯಾ? ಕ್ಯಾಮ್ರಾ ಇರೋದಕ್ಕೆ ನಾವು ಬಚಾವೋ, ಇಲ್ಲ ಅಂದಿದ್ರೆ ಅದು ಎಷ್ಟು ಕಡೆ ಸುಮ್ಮನೆ ಗಲಾಟೆಗಳಾಗ್ಬಿಡೋದು. ಓ ಸರಿ, ನಮಗೆ ಇದು ಇಡೀ ಮಹಾರಾಷ್ಟ್ರ ರೇಟಲ್ಲಿ ಇಬ್ಬರೇ ಅಪ್ಪಂಗುಡ್ದವ್ರು ಸಿಕ್ಕಿದ್ದು, ಆ ಲಾರಿಯವನು ಆ ಆಟೋದವನು. ಅಯ್ಯ, ಹೆಲ್ಮೆಟ್ ಹಾಕೊಂಡಿಲ್ಲ ಅಂದ್ರೆ ಪೊಲೀಸ್ ಹಿಡಿಯೋದೇ ಇಲ್ವಾ ಗುರು ಇಲ್ಲಿ? ಇದು ಯಾವ ಊರು ಗುರು? ವಾ, ಪದ್ಮಶ್ರೀ ಪ್ರಶಸ್ತಿ ಕೊಡ್ಸ್ರಿ ಅವನಿಗೆ. ರೈಟ್ ಹೋಗಬೇಕು.
ಪಂಢರಪುರ ಪಂಡ್ರ ನಮ್ಮ ಹಂಡ್ರ ಬೇರೆ ಅರ್ಧ ಹಾಕ್ಬಿಡ್ತು ಇವತ್ತು ಪಂಡ್ರಾಪುರಕ್ಕೆ ಬರೋಷ್ಟ್ರಲ್ಲಿ. ಸ್ನೇಹಿತರೆ, ಹೋಗ್ತಾನೇ ಇದ್ದೀವಿ ವಿಜಯಪುರಕ್ಕೆ, ಬೆಳಗ್ಗೆಯಿಂದನೂ ಹೋಗ್ತಾನೇ ಇದ್ದೀವಿ. ಕಚಡ ರೋಡ್ಗಳು, ಕಚಡ ಟೈಮ್ಗಳು, ಒಂದೊಂದು ಸೆಟ್ ಆಗ್ತಾ ಇಲ್ಲ ಇವತ್ತು. ಏನಾಯ್ತೋ ಏನು ಬಿಡ್ತೋ ದೇವ್ರೆ ದೇವ್ರೆ, ಸಾಕು ಸಾಕು ಮಹಾರಾಷ್ಟ್ರ ಸವಾಸ ದೇವ್ರಾಣೆ ಸಾಕು. ನೋಡ್ರಿ ಈ ಥರ ಗುಂಡಿ. ಯಾರು ಸ್ಟಾಕ್ ಲೈಟಲ್ಲಿ ಬಂದ್ಬಿಟ್ರೆ ಅಷ್ಟೇ. ಯಾರೋ ಬುದ್ಧಿವಂತ ಇಲ್ಲ ಸ್ಟಾಕ್ ಲೈಟಲ್ಲೇ ನಾನು ಓಡಿಸ್ತೀನಿ ಮಾಡಿಸ್ತೀನಿ, ಬುದ್ಧಿವಂತ ಬಾ ಈ ರೋಡಿಗೆ ಬಾ, ನೀನು ಈ ರೋಡಲ್ಲಿ ಸ್ಟಾಕ್ ಲೈಟಲ್ಲಿ ಹೊಡೆದ್ಬಿಡು, ನನ್ನ ಗಾಡಿ ನಿಂಗೆ ಕೊಟ್ಬಿಡ್ತೀನಿ. ಹೆಂಗೆ ಹೆಂಗೆ ಕಮೆಂಟ್ ಹಾಕ್ತಾರೆ ಗೊತ್ತಮ್ಮ, ಮಾಡೋ ಗೊತ್ತಿರಲ್ಲ ಬುಡ ಗೊತ್ತಿರಲ್ಲ ಗಾಡಿಗಳ ಬಗ್ಗೆ ಸ್ಟಾಕ್ ಲೈಟ್. ಸೊ ದಯವಿಟ್ಟು ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಗೆಳೆಯ ಅಂತ ಹೇಳ್ತಾ ನಿನಗೆ ನನ್ನ ಉತ್ತರವನ್ನು ಕೊಟ್ಟಿದ್ದೇನೆ. ದಯವಿಟ್ಟು ಮಾತಾಡೋಕ್ಕಿಂತ ಮುಂಚೆ, ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಒಂದೆರಡು ಸತಿ ಯೋಚನೆ ಮಾಡು, ನಾನೇನು ಮಾತಾಡ್ತಾ ಇದ್ದೀನಿ, ನಾನೇನು ಕಮೆಂಟ್ ಹಾಕ್ತಾ ಇದ್ದೀನಿ ಅಂತ. ನೀನು ನಾನು ಗಲಾಟೆ ಇಡೋದು ದೊಡ್ಡ ವಿಷಯ ಅಲ್ಲ, ಆದರೆ ನಿನಗೆ ನಾನು ಬಂದು ಜಗಳ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. So I hope you understood. ನನಗೆ ಅಲ್ಲ, ಬೇರೆ ಯಾರೇ ಇನ್ಫ್ಲೂಯೆನ್ಸರ್ಸ್ ಇದ್ರೂ ಮನ ಬಂದಂತೆ ಕಮೆಂಟ್ ಮಾಡಬೇಡ. ರೋಡ್ ಇನ್ನೂ ಹಂಗೆ ಇದೇನ್ರೋ ಏನೋಪ್ಪ. ಈ ನಮ್ಮ ಉತ್ತರ ಕರ್ನಾಟಕದ ಮಂದಿ ಈ ರೋಡ್ನಾಗ ಹೆಂಗೆ ಓಡಿಸ್ತಾರೋ ದೇವ್ರಿಗೆ ಬಲ್ಲಾನು ಯಪ್ಪ.
ಸ್ನೇಹಿತರೆ, ಇವಾಗ ಪ್ಲ್ಯಾನು ಚೇಂಜ್ ಆಯಿತು. ಬೆಂಗಳೂರಿಗೆ ಹೊಡಿತಾ ಇದ್ದೀವಿ. ನಮ್ಮ ಕಿರಿಕವ್ರು ಮನ್ಸು ಮಾಡಿದ್ರು, ಹೊಟ್ಬಿಡೋಣ, ಸುಮ್ಮನೆ ಇದ್ದು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು. ಓಟಿಗೆ ಒಂದು ಸ್ವಲ್ಪ ಹಾಲು ಕುಡ್ಕೊಂಡು ಹೋಗ್ತೀವಿ. ಡಿನ್ನರ್ ಮಾಡಿದ್ರೆ ಹೊಡ್ಸ್ಕೊಂಡ್ವಿ, ಡಿನ್ನರ್ ಮಾಡಿದ್ರೆ ವೇಸ್ಟೆ ಇಷ್ಟೊತ್ತೆಲ್ಲ ಹೊಡೆಯೋದು. ಅದಕ್ಕೆ ಬರೀ ಹಾಲು ಬಿಸ್ಕೆಟು ಏನೋ ಲೈಟಾಗಿ ತಿನ್ಕೊಂಡು ತಿನ್ಕೊಂಡು ಹೋಗೋಣ ಅಂತ. ಚಿತ್ರದುರ್ಗಕ್ಕೆ ತಲುಪಿದ್ರು ಬೇಜಾನಾಗೋಯ್ತು ಮ್ಯಾಮ್. ಈಗ ಹೋಗ್ಬಿಟ್ಟು ಇದು ಹೊಸಪೇಟೆಗೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟು ಹಂಗೆ ಡೈರೆಕ್ಟ್ ಚಿತ್ರದುರ್ಗ. ಅದೊಂದು 100, 150, ಅದೊಂದು 100 ಪೀಸಾಗಿ ಮುಗ್ದೋಗ್ಬಿಡುತ್ತೆ.
ಸೇಮ್.
ಆ ಚಿತ್ರದುರ್ಗದಿಂದ ಮನೆಗೆ 200, ಅಲ್ಲೊಂದು ರೆಸ್ಟ್ ತೊಗೊತೀವಿ. ಅಲ್ಲಿಂದ ಒಂದು 100 ಕಿಲೋಮೀಟ್ರ್ ಒಂದು ರೆಸ್ಟು, ಇನ್ನೊಂದು ಡೈರೆಕ್ಟ್ ಮನೆ ಅಷ್ಟೇ. ಸ್ನೇಹಿತರೆ, ದಯವಿಟ್ಟು ನಾವು ಮಾಡ್ದಂಗೆ ಮಾಡೋಕ್ಕೆ ಹೋಗ್ಬೇಡಿ, ಆಡಬಾರ್ದು. ಯಾಕಂದರೆ ನಾಳೆ ಸುಮ್ಮನೆ ಸಿಲ್ಲಿ ಅನ್ನೆಸೆಸರಿ ವೇಸ್ಟ್ ಆಗುತ್ತೆ. ಹೊಡೆದ್ರೆ ಒಂದು ಸತಿ ಹೊಡೆದ್ಬಿಟ್ಟು ನಾಳೆ ಫುಲ್ ಆರಾಮಾಗಿ ಮಲ್ಕೊಂಬಿಡೋಣ ಅಂತ ನಾವು ಜೋಶಲ್ಲಿದ್ದೀವಿ. ಇದೇ ಜೋಶು ಬೆಳಗ್ಗೆ 4:30ವರೆಗೂ ಇರಲಿ ಅಂತ ಅಂದ್ಕೊಂಡಿದ್ದೀವಿ, ಇರುತ್ತೆ. ಸೊ ಬನ್ನಿ ಡೈರೆಕ್ಟಾಗಿ ಮುಂದೆ ಬ್ರೇಕ್ಗಳಲ್ಲಿ ಸಿಗ್ತಾ ಇರೋಣ.
ಏನಣ್ಣ ನೀನು ಹೈವೇಲಿ ರಾತ್ರಿ ಹೊತ್ತು ಒನ್ ವೇಲಿ? ಓ ಸರಿ ಬಿಡು, ಮುಂದೆ ಮತ್ತೆ ಹೆಸರು ಮಾಡ್ತೀಯ ನೀನು, ಲಾರಿ ಓಡಿಸೋರ್ ಹೆಸರು ಉಳಿಸ್ತೀಯ. ಏನ್ ಮಾಮ ಅವನು ಹಂಗೆ ಬರ್ತಾವನ ಅಷ್ಟು ದೂರದಿಂದ? ಯವ್ವ, ಲಾರಿ ಅವ್ರಿಗೆ ಬಂಡು ಧೈರ್ಯ ಅನ್ಕೊಂಡಿದ್ದೆ, ಈ ಲೆವೆಲ್ಗೆ ಬಂಡು ಧೈರ್ಯ ಅಂತ ನಮ್ಮ ತಾಯಾಣೆ ಅನ್ಕೊಂಡಿರ್ಲಿಲ್ಲ ಗುರು. ಅದು ನೈಟ್ ಹೊತ್ತು, ಯಪ್ಪ ಯಪ್ಪ ಯಪ್ಪ.
ಏನ್ ಗುರು ಒಂದು ಲಗೇಜು ಅಲ್ಲಿ ನೋಡು. ಸ್ನೇಹಿತರೆ, ಇವಾಗ ಸಮಯ ಬಂದು 3 ಗಂಟೆ ಆಗಿದೆ. ಸ್ವಲ್ಪ ಪೆಟ್ರೋಲ್ ಬಂಕಲ್ಲಿ ನಿದ್ದೆ ಮಾಡಿದ್ವಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೊಡಿತಾ ಇದ್ದೀವಿ. ನೋಡ್ತಾ ಇರ್ಬೋದು, ಟನಲ್ ಒಳಗೆ ಎಂಟ್ರ್ ಆದ್ವಿ. ಬಾ ಟನಲ್ ಒಳಗೆ ಬಂದ್ರೆ ಏನಪ್ಪ ಸೌಂಡು. ಕೆರಿಕೋ, ಯಾಕೆ ಚಳಿ ಜಾಸ್ತಿ ಆಗ್ತಾ ಇದೆಯಾ? ಸ್ನೇಹಿತರೆ, ಇವಾಗ ಸಮಯ ಬಂದು ಬೆಳಗ್ಗಿನ ಜಾವ 6:45 ಆಗಿದೆ. ಏನಪ್ಪ ಗಾಡಿ ಎಕ್ಸ್ಚೇಂಜ್ ಆಗಿದೆ ಅಂದ್ರೆ ಹೌದು, ನಿತೀಶನ್ ಅಂಗಡಿ ಹೊಡಿತಾ ಇದ್ದಾನೆ, ಹೊಡೆದೇ ಇಲ್ಲ ಕೊಡು ಮಚ್ಚ, ತುಂಬಾ ದಿವಸ ಆಯ್ತು ಅಂತ. ಈಗ ಏನಪ್ಪ ವಿಷಯ ಅಂದ್ರೆ, 24 ಗಂಟೆಗಳ ಸತತ ಕಾಲ ನಾವು ಗಾಡಿಯನ್ನು ಚಲಾಯಿಸಿದ್ದೇವೆ, ಉಳಿದುಕೊಳ್ಳಲು ಪ್ರಯತ್ನಿಸಿದೆವು, ಆದರೆ ಆ ಪ್ರಯತ್ನ ವಿಫಲವಾಯಿತು. ಆದ್ರೆ ನಿದ್ದೆ ಮಾತ್ರ ತುಂಬಾ ಕೆಟ್ಟದಾಗಿ ಬರ್ತಿತ್ತು, ಇವಾಗ್ಲೂ ಬರ್ತಾ ಇದೆ ನಿದ್ದೆ. ಆದ್ರೂ ಏನು ಮಾಡೋಕ್ಕಾಗಲ್ಲ. ಇನ್ನು 150 ಕಿಲೋಮೀಟರ್ ಹೊಡೆದ್ರೆ ನಮ್ಮ ಮನೆ ಬೆಂಗಳೂರು. ಇವಾಗ ಇರೋದು ಚಿತ್ರದುರ್ಗದಲ್ಲಿ. ಚಿತ್ರದುರ್ಗದಲ್ಲಿ ಎಲ್ಲ ಆಯ್ತು. ನೈಟಿಂದ ಊಟ ಮಾಡಿಲ್ಲ ಗುರು. ಅಯ್ಯೋ, ಏನ್ ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಹೆವಿ ಹಶುವು, ಹೆವಿ ನಿದ್ದೆ, ಹೆವಿ ಚಳಿ. ಇದ್ರಲ್ಲಿ ಇವಂದು ಬೇರೆ ಬ್ಲೂ ಆರ್ಮರ್ ಇಲ್ಲ, ಏನೂ ಇಲ್ಲ. ಸ್ನೇಹಿತರೆ, ಇನ್ನ ಇಷ್ಟೇ 1000 ಕಿಲೋಮೀಟರ್ ಗುರು ಒಂದ್ ದಿವಸದಲ್ಲಿ, ಅದು 24 ಗಂಟೆ. 24 ಗಂಟೆ ಹತ್ತತ್ರ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನೂ ಒಂದ್ 2 ಅವರ್ 2.5 ಅವರ್ ಬೇಕು ಹೋಗೋಕೆ. ಸೊ ಇನ್ನೂ ಬೇಕು. ನೋಡಿ ತೋರಿಸ್ತೀನಿ ಬೆಂಗಳೂರು ಎಷ್ಟು ಅಂತ. ಬೆಂಗಳೂರು 188 ಅಂದ್ರೆ 200 ಕಿಲೋಮೀಟರ್ ಇದೆ ಬೆಂಗಳೂರು. ತುಮಕೂರು 116, ಪರವಾಗಿಲ್ಲ. 116 ಅಂದ್ರೆ ಅದೊಂದು 77, 116 ಅಂದ್ರೆ ಅದೊಂದು 77. ನೋಡಿ ಶಿರಡಿ ಬಸ್ ಬರ್ತಾ ಇದೆ. ಲೆಫ್ಟಿಗೆ ಬರೋ, ಲೆಫ್ಟಿಗೆ ಬರೋ, ಲೆಫ್ಟಿಗೆ ಬರೋ, ರೈಟಿಗೆ ಬರೋ. ಮುಂದೆ ನೋಡು, ಮುಂದೆ ನೋಡು, ಮುಂದೆ ನೋಡು. ಲೇ ನಿತೀಶ, ಲೆಫ್ಟಿಗೆ ಬಾರೋ ಮಗ. ಅಲ್ಲಿ ಮುಂದೆ ಅಲ್ಲಿ ಕಾಫಿಗೆ ನಿಲ್ಸು, ಮಾಮ್ ನಿಲ್ಸು ಅಲ್ಲಿ. ಟೀ ಕಾಫಿ ಇದೆಯಾ ಮಾಮ್? ಲೆಫ್ಟಲ್ಲಿ ಹಾಕು, ಇಲ್ಲಿ ನಿಲ್ಸಿರ್ತೀವಿ. ಕಾಫಿ ಟೀ ಅಂಗಡಿ ಇದೆ ಇಲ್ಲಿ ಡಿವಿಯೇಷನ್ ಹತ್ರ. ನೋಡಿ ಇಲ್ಲಿ ನೋಡ್ದ ನಮ್ಮನ್ನ, ಮುಂದೆ ಹಾಕು.
Accident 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 accident. ಓಹೋ ಓ ಹೋಗ್ಬಿಟ್ಟಿದೆ ಹೋಗ್ಬಿಟ್ಟು. ಅಯ್ಯೋ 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 ಅಯ್ಯೋ, ಫುಲ್ಲು ಜಕಾಮ ಸ್ವಿಫ್ಟು ಕಾರು ಮ್ಯಾಮ್ ಸ್ಪೀಡಲ್ಲಿ ಇರ್ತಾರೆ. ಲಾರಿಯವರು ಗೊತ್ತಾಗಲ್ಲ ಹಿಂದೆ, ಅವ್ರಿಗೇನು ರೇರ್ ವ್ಯೂ ಮಿರರ್ ಇರುತ್ತೆ ಗೊತ್ತಾಗಕ್ಕೆ. ಬ್ರೇಕ್ ಹೊಡೆದಿರ್ತಾರೆ, ಲಚ್ ಅಂತ ಹೊಡೆದವನು. ಅದಕ್ಕೆ ಲಾರಿ ಹಿಂದೆ ಹೋಗ್ಬಾರ್ದು. ಲಾರಿ ಹಿಂದೆ ಹುಡುಗಿ ಹಿಂದೆ ಹೋದ್ರೆ ಹಿಂಗೆ ಆಕ್ಸಿಡೆಂಟ್ ಆಗುತ್ತೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಸ್ನೇಹಿತರೆ, ಬ್ಯಾಕ್ ಟು ಬೆಂಗಳೂರು. ಅಪ್ಪ ದೇವ್ರೆ, 28 ಗಂಟೆಗಳ ಕಾಲ ಸತತವಾಗಿ ಗಾಡಿಯನ್ನು ಓಡಿಸಿ ಈಗ ಮತ್ತೆ ಮರಳಿ ಮನೆಗೆ ಪಯಣ. ಯಪ್ಪ, ಯಾರಿಗೂ ಬೇಡ ಗುರು, ನಮ್ಮ ಕಷ್ಟ, ನಮ್ಮ ನೋವು, ನಮ್ಮ ಸಂಕಟ ಎಲ್ಲ ಅನ್ಕೊಂಡಿರ್ತಾರೆ, ಜಾಲಿಗೆ ಶೋಕಿಗೆ ಹೋಗಿರ್ತಾರೆ ಅಂತ. ಅದ್ರಿಂದ ನೋವುಗಳು ನಮಗ್ ಗೊತ್ತು ಏನೇನೋ ಎತ್ತ ಅಂತ. ದಯವಿಟ್ಟು ಮಹಾರಾಷ್ಟ್ರಕ್ಕೆ ಪ್ಲಾನ್ ಮಾಡ್ತಾ ಇರೋರು ತುಂಬ ರೆಸ್ಟ್ಗಳನ್ನ ಇದು ಮಾಡ್ಕೊಬೇಡಿ, ಆದರೆ ತುಂಬ ಹೋಗ್ಲೇಬೇಕು ಮಾಡಲೇಬೇಕು ಅಂತ. ದಯವಿಟ್ಟು ಪ್ರಾಪರಾಗಿ ಪ್ಲಾನ್ ಮಾಡಿಕೊಂಡು ರೆಸ್ಟ್ಗಳನ್ನ ತಗೊಳ್ಳಿ. ಒಂದು ದಿವಸ ಅಲ್ಲ, ಒಂದೆರಡು ದಿವಸನೇ ಸ್ಟೇ ಆಗಿ ಜಾಗಗಳಲ್ಲಿ ರೆಸ್ಟ್ ಮಾಡಿ. ಯಾಕಂದರೆ ನಮ್ಮ ಕರ್ನಾಟಕದ ಥರ ರೋಡ್ಗಳು ಅಲ್ಲಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಕರ್ನಾಟಕದ ಥರ ರೋಡ್ಗಳಲ್ಲಿಲ್ಲ. ಸೊ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ಹೋಗೋರು ಯಾರ್ಯಾರು ಇದ್ರು. ಸೊ ನನ್ನ ಮಹಾರಾಷ್ಟ್ರ ಸೀರೀಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇನ್ನು ಮತ್ತೊಮ್ಮೆ ಇನ್ನೊಂದು ಮೆಗಾ ರೈಡ್ ಅನೌನ್ಸ್ಮೆಂಟ್ ಮಾಡ್ತೀವಿ, ನಾನು ಕಿರಿಕು. ಅದಕ್ಕೋಸ್ಕರ ಸ್ಟೇ ಟ್ಯೂನ್ಡ್ ಆಗಿರಿ. ಆಮೇಲೆ ಮತ್ತೊಮ್ಮೆ ಇದೇ ಥರ ವ್ಲಾಗ್ಸ್ಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಲ್ಲರನ್ನೂ ಬೆಳೆಸಿ ಅಂತ ಹೇಳ್ತಾ ನಾವು ಹೊರಡ್ತೀನಿ. ಮುಂದಿನ ವಿಡಿಯೋಲಿ ಸಿಗೋಣ. ಬಾಯ್.